ವಿದ್ಯುತ್ ಅವಘಡದಲ್ಲಿ ಮೃತಪಟ್ಟ ಮಹಿಳೆಯ ಕುಟುಂಬಕ್ಕೆ ಶಾಸಕ ಸ್ವರೂಪ್ ಪ್ರಕಾಶ್ ಐದು ಲಕ್ಷದ ಚೆಕ್ ವಿತರಣೆ ಮಾಡಿದರು. ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವರ್ತಿಕೆರೆ ಗ್ರಾಮದ ರೈತ ಮಹಿಳೆ ಶೈಲಜಾ ಎಂಬುವರು ಕಳೆದ ತಿಂಗಳು ಹಿಂದೆ ಜಮೀನಿನಲ್ಲಿ ಕೆಲಸ ಮಾಡುತ್ತಿರುವಾಗ ವಿದ್ಯುತ್ ಅವಘಡದಲ್ಲಿ ಅಕಾಲಿಕ ಮರಣವನ್ನು ಹೊಂದಿದ್ದರು. ಇಂದು ಮೃತರ ಮನೆಗೆ ಸ್ಥಳೀಯ ಶಾಸಕರಾದ ಸ್ವರೂಪ್ ಪ್ರಕಾಶ್ ಭೇಟಿಯನ್ನ ನೀಡಿ ಸರ್ಕಾರದ ವತಿಯಿಂದ ಐದು ಲಕ್ಷ ರೂಪಾಯಿಯನ್ನ ಪರಿಹಾರ ಚೆಕ್ ನೀಡಿ ಸಾಂತ್ವನವನ್ನ ಹೇಳಿದರು. ಈ ವೇಳೆ ಚೆಸ್ಕಾಂ ಅಧಿಕಾರಿಗಳು, ಸ್ಥಳೀಯ ಮುಖಂಡರು ಹಾಜರಿದ್ದರು. Chandan, N K S T V four, Hassan.
Vartikere ಊರಿನಲ್ಲಿ ರೈತ ಮಹಿಳೆ ಶೈಲಜಾ ಅವರ ಒಂದು ಏನು ವಿದ್ಯುತ್ ಚ್ಯುತಿಯ ಒಂದು ಅನಾಹುತದಿಂದ ಏನು ಮರಣ ಹೊಂದಿದ್ರು. ಇವತ್ತು ಎಲ್ಲ ನಮ್ಮ ಕೆ ಬಿ ಎಲ್ಲ ಅಧಿಕಾರಿಗಳು ಇವತ್ತು ಬಂದು ಇವತ್ತು ಐದು ಲಕ್ಷವನ್ನು ಪರಿಹಾರನ ಕೊಟ್ಟಿದ್ದಾರೆ. ಆ, ಈ ಸಂದರ್ಭದಲ್ಲಿ ನಾನು ಬ- ಭಗವಂತ ಒಳ್ಳೇದು ಮಾಡಲಿ, ಅವ್ರಿಗೆ ದುಃಖವನ್ನು ಭರಿಸುವಂತ ಶಕ್ತಿ ಕೊಡ್ಲಿ ಭಗವಂತ ಅವ್ರ ಕುಟುಂಬಕ್ಕೆ ಅಂತ ಹೇಳ್ತಾ, ಆ, ಇವತ್ತು ಅವ್ರಿಗೆ ಐದು ಲಕ್ಷ ಚೆಕ್ ಅನ್ನು ಕೂಡ ಅಧಿಕಾರಿಗಳು ಮತ್ತೆಲ್ಲ ಸೇರಿ ಬಂದು ಇವತ್ತು ಕೊಟ್ಟಿದ್ದಾರೆ. ಆ, ಮುಂದೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತಾರೆ.